ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಿಎಸ್ ಪುರದಲ್ಲಿ ಮಾಜಿ ಸಚಿವ ಸೊಗಡು ಶಿವಣ್ಣ ನೇತೃತ್ವದಲ್ಲಿ ನೀರಾವರಿ ಹೋರಾಟಗಾರರು ಹೇಮಾವತಿ ಎಕ್ಸ್ಪ್ರೆಸ್ ಕ್ಯಾನಲ್ ಕಾಮಗಾರಿಯನ್ನು ತಡೆಯುವ ಮೂಲಕ ನಿನ್ನೆ ಪ್ರತಿಭಟಿಸಿದರು. ಈ ವೇಳೆ ತುರುವೇಕೆರೆ ಶಾಸಕರಾದ ಕೃಷ್ಣಪ್ಪ ಮತ್ತಿತರರು ಉಪಸ್ಥಿತರಿದ್ದರು. ತುರುವೇಕೆರೆ ತಾಲೂಕಿನ ಚೆನ್ನಹಳ್ಳಿ ಗ್ರಾಮದಲ್ಲಿ ರಾಮನಗರ ಜಿಲ್ಲೆಗೆ ಹೇಮಾವತಿ ನೀರು ಕೊಂಡೊಯ್ಯಲು ಪೈಪ್ಲೈನ್ ಕಾಮಗಾರಿಗಾಗಿ ನಿರ್ಮಾಣ ಮಾಡಿರುವ ನಾಲೆಯನ್ನು ಜೆಸಿಬಿ ಮೂಲಕ ಮುಚ್ಚಿದರು.
ಕೈ ಎತ್ತಿರೋ ಸಿಕ್ಕಲ್ವಲ್ಲಪ್ಪ. ಅದು ಎಂಟಡಿ ಆಯ್ತು.
ಈ ವೇಳೆ ಸೊಗಡು ಶಿವಣ್ಣ, ರಾಮನಗರ ಜಿಲ್ಲೆಯ ಮಾಗಡಿ ಶ್ರೀರಂಗ ಏತ ನೀರಾವರಿ ಯೋಜನೆಗೆ ಹೆಚ್ಚುವರಿ ನೀರು ಹಂಚಿಕೆ ಮಾಡಲು ವಿರೋಧವಿಲ್ಲ, ಆದರೆ ಲಿಂಕ್ ಕ್ಯಾನಲ್ ಮೂಲಕ ಪೈಪ್ಲೈನ್ನಲ್ಲಿ ನೀರು ಬಿಡುವ ಈ ಕಾರ್ಯಕ್ಕೆ ನಮ್ಮ ವಿರೋಧವಿದೆ ಎಂದು ಹೇಳಿದರು.
ನಮ್ಮ ತಿಪ್ಟೂರಿಂದ ಸ್ಟಾರ್ಟು. ಅವರು ನೀರು ಬಂದಿದೆ ಅಂತ ಅವರು ಸುಮ್ಕಿರಂಗಿಲ್ಲ, ನಾವು ಅವ್ರ ಎತ್ತಿಗೆ ಜಗಳ ಆಡ್ಬೇಕು. ನಾವು ಯಾವತ್ತೂ ಈಗ ಇದಿದೆ ಯಾವುದು ಕುಣುಗಳು ಕುಣುಗಳ ಬಗ್ಗೆ ನೀರು ಕೊಡೋದಕ್ಕೆ ಬಗ್ಗೆ ಮೂರು ಟಿ ಎಮ್ ಸಿ ನೀರು ಕೊಡೋದ್ರ ಬಗ್ಗೆ ನಮ್ಮ ಯಾರು ಚಕಾರ ಇಲ್ಲ.
ಎಂಟಿ ಕೃಷ್ಣಪ್ಪ, ಈ ಯೋಜನೆ ಅವೈಜ್ಞಾನಿಕವಾಗಿದ್ದು ಸರ್ಕಾರಿ ಮಾರ್ಗಸೂಚಿ ಅನ್ವಯ ಭೂ ಸ್ವಾಧೀನ ಪಡಿಸಿಕೊಳ್ಳದೆ ಕಾಮಗಾರಿ ಕೈಗೊಂಡಿರುವುದು ಕಾನೂನು ಬಾಹಿರವಾಗಿದೆ ಎಂದು ಹೇಳಿದರು.